Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿ ನೂತನವಾದಂಥ ಜಿ ಕೆ ಆಟೋ ಸರ್ವಿಸ್ ಉದ್ಘಾಟನೆ ಇಂದು ಮಾಡಲಾಯಿತು. ಈ ಒಂದು ಜಿ ಕೆ ಆಟೋ ಸರ್ವಿಸ್ ಸಂಕೇಶ್ವರ್ ಗಡಿಂಗ್ಲಜ್ ರೋಡ್ ಹತ್ತಿರ, ಗಡಿಂಗ್ಲಜ್ ನಾಕಾ ಹತ್ತಿರ ಇರುವ ಜಿ ಕೆ ಆಟೋ ಸರ್ವಿಸ್ ಇಂದು ದಿನಾಂಕ ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಉದ್ಘಾಟನೆಗೊಂಡಿತು. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಕೃಪಾ ಆಶೀರ್ವಾದದಿಂದ ಮತ್ತು ಮಾರ್ಗದರ್ಶನದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಗುರು ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ನೂಲ್ಮಠ್ ಇವರು ಈ ಒಂದು ಅಮೃತಹಸ್ತದಿಂದ ಜಿ ಕೆ ಆಟೋ ಸರ್ವಿಸ್ ಉದ್ಘಾಟನೆ ಮಾಡಿದರು. ಉದ್ಘಾಟಕರಾಗಿ ಮುಖ್ಯ ಅತಿಥಿಗಳಾಗಿ ರಾಜೇಶ್ ಪಾಟೀಲ್ ಮಾಜಿ ಶಾಸಕರು, ಎ ಬಿ ಪಾಟೀಲ್ ಮಾಜಿ ಸಚಿವರು, ಸಂತೋಷ್ ಪಾಟೀಲ್ ಕೆಡಿಸಿಸಿ ಡೈರೆಕ್ಟರ್, ಪವನ್ ಕತ್ತಿ ಬೆಲ್ಲದ ಬಾಗೇವಾಡಿ ಬ್ಯಾಂಕದ ಚೇರ್ಮನ್ನರು, ವೀರಶೈವ ಸಮಾಜದ ಅಧ್ಯಕ್ಷರಾದ ಅಪ್ಪ ಸಾಹೇಬ್ ಸಿರ್ಕೋಳಿ ಇವರ ಅಮೃತಹಸ್ತದಿಂದ ಈ ಒಂದು ಜಿ ಕೆ ಆಟೋ ಸರ್ವಿಸ್ ಉದ್ಘಾಟನೆಗೊಂಡಿತು. ಉಪಸ್ಥಿತಿ ಬಂಡು ಅಣ್ಣ ಹತ್ನೂರೆ, ಅಮರ್ ನಲ್ಲೋಡೆ, ಶಶಿರಾಜ್ ಪಾಟೀಲ್, ರಾಜೇಂದ್ರ ಗಡ್ಡೆನ್ನವರ್, ಶಿವಾನಂದ ಮುಡ್ಸಿ, ಅದೇ ರೀತಿ ರಾಜು ಕೋರೆ, ರಾಜೇಂದ್ರ ಪಾಟೀಲ್, ಕೆಂಪಣ್ಣ ಮುಗುಳಿ, ಶ್ಯಾಮ್ ಯಾದವ್, ದುಂಡಪ್ಪ ವಾಳ್ಕಿ, ಎನ್ ಟಿ ನವಲಾಜ್, ರಾಕೇಶ್ ಪಾಟೀಲ್, ಕೆಂಪಣ್ಣ ಜರಳಿ, ಸಂಭಾಜಿ ನಾಯ್ಕ್, ಉಮೇಶ್ ರಾಮ್ಜಿ, ಬಾಪು ಸಾಹೇಬ್ ಪಾಟೀಲ್, ಭೀಮಾ ಜರಳಿ, ನಾನಾ ಸಾಹೇಬ್ ಪಾಟೀಲ್ ಮುಂತಾದವರು ಹಾಗೂ ಗಣ್ಯಮಾನ್ಯರು, ಮುತ್ನಾಳದ ಗ್ರಾಮಸ್ಥರು, ಸಂಕೇಶ್ವರ ನಾಗರಿಕರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಓಂ ಶ್ರೀ ಗುರು ಚರಣಾರವಿಂದ ಪ್ರದಕ್ಷಿಣೆ ಹಾಕು. ಪ್ರಕರ್ಷಣಾಶಾಯ ಪರಾರುಂದಿಭ್ಯೋ ನಮಃ. ಪ್ರದಕ್ಷಿಣಂ ಕರೋಮಿ. ಗಿಡಪ ಸ್ವಾಮಿ ಓಂ ಜಯ ಗುರುದೇವ ಚಿಲೆ ಕರಿ ಧರಿತಾ ಪಂಚಾರತಿ ನಿತ್ಯ ಆನಂದ ಮಿಲೆ. ಓಂ ಜಯ ಗುರುದೇವ ಚಿಲೆ. ಇಬ್ರು ನೀವು ಎರಡು ಜೋಡಿ ಅಜ್ಜಗಳು ಇಬ್ರು ನೀವು ಹೇಳಿ.
ಚಪ್ಪಾಳೆ ಸರ್.
ಹಾಕಿ ಈ ಕಡೆ ನೋಡ್ರಿ. ಹಾ, ಹಾಕಿ. ಬರ್ರಿ ಈ ಕಡೆ. ಸ್ವಚ್ಛ ವರ್ಷ.
ಇಬ್ರು ಹಾ.
ಒಂದು ಮಿನಿಟ್. ಹಾಂ,
ಎತ್ ನೋಡ್ರಿ ಎಲ್ಲರೂ.
ಓಂ ಶ್ರೀ ದೇವತಾಭ್ಯೋ ನಮಃ. ಕುಂಕುಮ ಸೌಭಾಗ್ಯವತಿ ನಮಃ ಶಿವಾಯ. ಓಂ ಶ್ರೀ ದೇವತಾಭ್ಯೋ ಎಲ್ಲ ನಮಸ್ಕಾರ ಶಿವಾಯ. ಎಲ್ಲರಿಗೂ ಸಮಾಜಕ್ಕೆ ನಮಸ್ಕಾರ ಮಾಡಿ. ಓಂ
ನೀನು ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀನು ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಂತುತ್ತ ಗೆಜ್ಜೆಯ ಕಾಲಿನ ನಾದವ ಬೀರುತ್ತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಂತುತ್ತ ಗೆಜ್ಜೆಯ ಕಾಲಿನ ನಾದವ ಬೀರು ಸಜ್ಜನ ಸಾಧುರ ಪೂಜೆ.
ಓಂ ನಮಃ. ಓಂ ಶ್ರೀ ಮಲ್ಲಿಕಾರ್ಜುನ ಗುರುದೇವತಾಭ್ಯೋ ನಮಃ. ವಿರೂಪಾಕ್ಷಲಿಂಗಮೇವ ಬಂಧನಾಮೃತ್ಯೋ ಮಾಮೃತಾತ ಶ್ರೀ ಸಾಂಬಾಯ ನಮಃ. ವಿಭೂತಿಂ ಧಾರಯಾಮಿ. ಗಂಧ ದುಃಖಾರಾಂಧ್ರಾದ ಸಾಮ್ಯತ ಪುಷ್ಟಾಕರ್ಷಣೀಂ ಈಶ್ವರೇ ಗುಂ ಸರ್ವಭೂತಾನಾಥಾಯ ಓಂ ಚೇ ಚನ್ನಾರುಂದಿಭ್ಯೋ ನಮಃ. ಹರಿದ್ರಾ ಕುಂಕುಮ ಲೇಪಯಾಮಿ. ಗಂಧಂ ಧಾರಯಾಮಿ. ಅಕ್ಷತಾಂ ದೌಲಾನ್ ದಿವ್ಯಾಚರಣ. ಓಂ ಸಹಸ್ರ ಪುರುಷ ಪುರುಷಂ ಸಹಸ್ರಾಕ್ಷ ಸಪಾತ ಸ ಭೂಮಿ ಶಾಂಗಂಬೆ ಪುರುಷಂ ಈಶಂ ಯದನ್ನನಾಥಿ.
ಇನ್ನೊಂದ.
ಮುಂದೆ ನೋಡ್ರಿ.
ಈ ಕಡೆ ನೋಡ್ರಿ. ಸ್ವಲ್ಪ ಸ್ವಲ್ಪ ಈ ಕಡೆ ನೋಡ್ರಿ ಎಲ್ಲರೂ. ಎತ್ ನೋಡ್ರಿ.
ಎತ್ತರ
ಈ ಕಡೆ ನೋಡ್ರಿ ಎಲ್ಲರೂ. ಈ ಕಡೆ ನೋಡ್ರಿ.
ಗಜು ಬರಲ್ಲ, ಈ ಕಡೆ ಮುಂದೆ ಬರಲ್ಲ ಗಜು.
ಈ ಕಡೆ ನೋಡ್ರಿ. ಈ ಕಡೆ ನೋಡ್ರಿ. ಓಕೆ, ಎತ್ ನೋಡ್ರಿ. ಗಜ ಎತ್ ನೋಡು. ಓಕೆ.
ಮನೆಯವ್ರಿ.
ಒಂದು ಮಿನಿಟ್. ಜನಪ್ರಿಯ ಮಾಜಿ ಸಚಿವರು ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಅವರು ಮತ್ತು ಎಸ್ ಬಿ ಎಸ್ ಸಂಘದ ಕಾರ್ಯದರ್ಶಿಗಳಾದ ಜಿ ಸಿ ಕೊಟ್ಗಿ ಸರ್ ಇವರು ಕೂಡ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದರು. ಜಿ ಕೆ ಆಟೋ ಸರ್ವಿಸದ ಮಾಲೀಕರು ಗಣೇಶ್ ಚೌಡಾಜ್ ಮತ್ತು ಕಿರಣ್ ಗಿಜವಣೆ, ಅದೇ ರೀತಿ ವಿಶೇಷವಾಗಿ ರಾಜು ಚೌಡಾಜ್, ಕುಮಾರ್ ಕುಕ್ಟೋಳೆ ಉಪಸ್ಥಿತರಿದ್ದರು. ಗಣೇಶ್ ಚೌಡಾಜ್ ಇವರ ಮೊಬೈಲ್ ಸಂಖ್ಯೆ seven eight two one eight seven one eight six three.